ನಮಸ್ತೆ, ಗುಡ್ ಮಾರ್ನಿಂಗ್. ನಮ್ಮ ಅಡುಗೆ ಮನೆಯಲ್ಲೇ ಇದೆ ನಮಗೆ ಆರೋಗ್ಯಕ್ಕೆ ಬೇಕಾದ ಎಲ್ಲ ಸೂಪರ್ ಫುಡ್ಗಳು. ಅಂಥ ಸೂಪರ್ ಫುಡ್ಗಳ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ನಿಮ್ಮ ನಿತ್ಯದ ಡಯಟ್ನಲ್ಲಿ ಸೇರಲೇಬೇಕಾದ ಎಂಟು ಭಾರತೀಯ ಸೂಪರ್ ಫುಡ್ಗಳು. ಆರೋಗ್ಯಕರ ಆಹಾರ ಕ್ರಮ. ಆಹಾರ ಎನ್ನುವುದು ಔಷಧದಂತೆ. ನಮ್ಮ ಯೋಗಕ್ಷೇಮದಲ್ಲಿ ನಾವು ಸೇವಿಸುವ ಆಹಾರಗಳು ದೊಡ್ಡ ಪಾತ್ರ ವಹಿಸುತ್ತವೆ. ಅಂತೆ ಉತ್ತಮ ಆರೋಗ್ಯಕ್ಕಾಗಿ ನಿಮ್ಮ ನಿತ್ಯದ ಡಯಟ್ನಲ್ಲಿ ಸೇರಿಸಬೇಕಾದ ಎಂಟು ಭಾರತೀಯ ಸೂಪರ್ ಫುಡ್ಗಳ ಮಾಹಿತಿ ಇಲ್ಲಿವೆ. ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಅದ್ಭುತ ಹಸಿರೆಲೆ ಸೊಪ್ಪಾಗಿದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು, ಕಬ್ಬಿಣ, ಪ್ರೋಟೀನ್ಗಳು ಸಮೃದ್ಧವಾಗಿದ್ದು, ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು, ಜೀರ್ಣಕ್ರಿಯೆ ಸುಧಾರಿಸಲು, ರಕ್ತದಲ್ಲಿನ ಸಕ್ಕರೆಯನ್ನು ನಿರ್ವಹಿಸಲು ಸಹಾಯ ಮಾಡುತ್ತೆ. ನುಗ್ಗೆ ಸೊಪ್ಪು ವಿವಿಧ ರೀತಿಯಲ್ಲಿ ನಿಮ್ಮ ಆಹಾರದ ಭಾಗಿಸ ಭಾಗವಾಗಿಸಬಹುದು. ನೆಲ್ಲೆಕಾಯಿ. ನೆಲ್ಲೆಕಾಯಿ ಔಷಧೀಯ ಗುಣಗಳನ್ನು ಹೊಂದಿದೆ. ಇದರಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದು ರೋಗ ನಿರೋಧಕ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ತ್ವಚೆಯ ಕಾಂತಿ ಹೆಚ್ಚಿಸಲು, ಜೀರ್ಣಕ್ರಿಯೆ ಸುಧಾರಿಸಲು ನೆರವಾಗುತ್ತೆ. ಅರಿಶಿಣ. ಅರಿಶಿಣ ಅದ್ಭುತ ಉರಿಯೂತ ನಿವಾರಕ ಆಹಾರಗಳಲ್ಲಿ ಒಂದು. ಇದು ಸಕ್ರಿಯ ಸಂಯುಕ್ತವಾದಿದ್ದು ಕ್ಯೂಕ್ಯುಮಿನ್ ಆಕ್ಸಿಡೆಂಟ್ ಒತ್ತಡದ ವಿರುದ್ಧ ಹೋರಾಡುತ್ತದೆ ಮತ್ತು ಕೀಲುಗಳ ಆರೋಗ್ಯವನ್ನು ಬೆಂಬಲಿಸುತ್ತದೆ. ರಾಗಿ ಆರೋಗ್ಯ ಪ್ರಯೋಜನಗಳು ಅದ್ಭುತ. ರಾಗಿಯಲ್ಲಿ ಕ್ಯಾಲ್ಸಿಯಂ, ಕಬ್ಬಿಣ, ಫೈಬರ್ ಹೇರಳವಾದ ಪ್ರಮಾಣದಲ್ಲಿದೆ. ಇದು ಮೂಳೆ ಆರೋಗ್ಯ ಮತ್ತು ದೀರ್ಘಕಾಲೀನ ಶಕ್ತಿ ಉತ್ತಮವಾಗಿದೆ. ರಾಗಿ ತಿನ್ನಿ ನಿರೋಗಿಯಾಗಿ ಅನ್ನೋ ಮಾತು ಕೇಳಿರ್ಬೋದು. ಮೆಂತೆ. ಮೆಂತೆಯು ಚಯಾಪಚಯ ಆರೋಗ್ಯವನ್ನು ಬೆಂಬಲಿಸುತ್ತೆ, ಮುಟ್ಟಿನ ಅಸ್ವಸ್ಥತೆಯನ್ನು ಕಡಿಮೆ ಮಾಡುತ್ತೆ, ತಾಯಿಯ ಹಾಲು ಹೆಚ್ಚಾಗುವುದಕ್ಕೂ ಇದು ನೆರವಾಗುತ್ತದೆ. ಹೀಗಾಗಿ ವಿವಿಧ ರೀತಿಯಲ್ಲಿ ಮೆಂತ್ಯವನ್ನು ನಿಮ್ಮ ಆಹಾರದ ಭಾಗವಾಗಿಸ್ಬೋದು. ಹಾಗೆ ವೇಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ. ತೆಂಗಿನಕಾಯಿ. ತೆಂಗಿನಕಾಯಿ ಎಳನೀರು ಅದ್ಭುತ ಆಹಾರಗಳ ಸಾಲುಗಳಲ್ಲಿ ಸೇರುತ್ತವೆ. ತೆಂಗಿನ ನೀರು ಹೈಡ್ರೇಟಿಂಗ್ ಮತ್ತು ಎಲೆಕ್ಟ್ರೋಲೈಟ್ಗಳಿಂದ ತುಂಬಿರುತ್ತವೆ. ತೆಂಗಿನ ಎಣ್ಣೆ ಅಡಿಗೆ, ಚರ್ಮ ಮತ್ತು ನಿಮ್ಮ ಕೂದಲಿನ ಆರೋಗ್ಯಕ್ಕೆ ಉತ್ತಮ. ಅಶ್ವಗಂಧ. ಅಶ್ವಗಂಧವು ಒತ್ತಡವನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಇದು ನರಗಳ ಶಾಂತಗೊಳಿಸುತ್ತೆ, ಗಮನವನ್ನು ಶಾಂತತೆಗೊಳಿಸುವತ್ತ ಗಮನ ಹರಿಸುತ್ತೆ ಮತ್ತು ನಿಮಗೆ ಉತ್ತಮವಾಗಿ ನಿದ್ರೆ ಮಾಡಲು ಸಹಾಯ ಮಾಡುತ್ತೆ. ಬೆ ರಾತ್ರಿಯಲ್ಲಿ ಬೆಚ್ಚಗಿನ ಹಾಲಿಗೆ ಪುಡಿ ಮಾಡಿದ ಅಶ್ವಗಂಧವನ್ನು ಸೇರಿಸಿ ಸೇವಿಸಬಹುದು. ಇದರಿಂದ ನಿಮಗೆ ಉತ್ತಮವಾಗುತ್ತೆ. ಆದರೆ ಇದನ್ನು ಸರಿಯಾದ ಪ್ರಮಾಣದಲ್ಲಿ ಮಿತವಾಗಿ ಸೇವಿಸುವುದು ಉತ್ತಮ. ಶುಂಠಿ. ಶುಂಠಿ ಅನಾದಿ ಕಾಲದಿಂದಲೂ ಔಷಧ ಗುಣಕ್ಕೆ ಹೆಸರುವಾಗಿದೆ ಹೆಸರುವಾಸಿಯಾಗಿದೆ. ಇದು ವಾಕರಿಕೆ ಶಮನಗೊಳಿಸಲು, ಉರಿಯೂತ ತಗ್ಗಿಸಲು, ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸಲು ಸಹಾಯಕ. ತಾಜಾ ಶುಂಠಿ ಚಹಾವು ಶೀತದ ಶಮನಕ್ಕೆ ಸೂಕ್ತವಾಗಿದೆ. ಈ ಎಲ್ಲ ಮಾಹಿತಿ ನಿಮಗೆ ಗೊತ್ತೇ ಇರುತ್ತೆ. ಆದರೆ ಕೆಲವೊಂದು ಕಾರಣಗಳಿಂದ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಸಾಧ್ಯವಾಗುತ್ತಿರಲ್ಲ. ಆದರೆ ಸ್ವಲ್ಪ ಮನಸ್ಸು ಮಾಡಿ ಅದಕ್ಕೆ ಟೈಮ್ ತೆಗೆದು ನಾವು ಲಕ್ಷ್ಯ ಮಾಡಿ ವಹಿಸಿದರೆ ನಮ್ಮ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಆಗಲು ಸಾಧ್ಯವಾಗುತ್ತೆ. ಅದು ಅಲ್ಲದೇ ಡಾಕ್ಟರ್ನು ದೂರ ಇಡ್ಬೋದು. ಯಾಕಂದರೆ ಈ ಈ ದಿನಗಳಲ್ಲಿ ನಮ್ಮ ಆರೋಗ್ಯದ ಕಡೆ ನಾವು ಜಾಸ್ತಿ ಗಮನ ಕೊಟ್ಟರೆ ನಮ್ಮ ಆರೋಗ್ಯ ಮತ್ತು ಫ್ಯಾಮಿಲಿ ಆರೋಗ್ಯನೂ ನಾವು ನೋಡ್ಕೊಳ್ಬೋದು. ಅದು ನಮಗೆಲ್ಲ ಗೊತ್ತಿದ್ರೂ ಇದನ್ನು ಕಾರ್ಯರೂಪಕ್ಕೆ ತರೋದು ಇಂಪಾರ್ಟೆಂಟ್. Thank you.